ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಗ್ರ್ಯಾಂಡ್ ಆಗಿರೋ ಬಾಗಿಲು ತೋರಣನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವು ಇದೇ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತಾದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನಾನು ಹಾಕೋ ವಿಡಿಯೋದ ನೋಟಿಫಿಕೇಷನ್ ಬರುತ್ತೆ ಮತ್ತು ಎಲ್ಲರಿಗಿಂತ ಮುಂಚಿತವಾಗಿ ನಿಮಗೆ ವಿಡಿಯೋನ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ತೋರಣ ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕು ಮತ್ತು ಹೇಗೆ ಮಾಡೋದು ಅಂತ ನೋಡಿಬಿಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಸಿಲ್ಕ್ ಬ್ಲೌಸ್ ಪೀಸ್ ತೊಗೊಂಡಿದ್ದೀನಿ. ಸಿಲ್ಕ್ ಬ್ಲೌಸ್ ಪೀಸ್ ಅಂತೂ ತುಂಬಾ ಇರುತ್ತೆ ಮನೆಯಲ್ಲಿ, ಅದನ್ನು ಉಪಯೋಗಿಸ್ಕೊಂಡು ನಾವು ಇವತ್ತು ತೋರಣನ ಮಾಡೋಣ. ನೋಡಿ, ಈ ರೀತಿ ಗೋಲ್ಡನ್ ಕಲರ್ ಲೇಸ್ ತೊಗೊಂಡಿದ್ದೀನಿ. 1.5 ಇಂಚ್ ಅಗಲ ಇದೆ ಇದು. ಮತ್ತು ಈ ರೀತಿ ಬೀಡ್ಸು ಮತ್ತು ಬೆಲ್ಸ್ ಮತ್ತು ನೋಡಿ ಈ ಥರ ಪೈಪ್ಸ್ ಬರುತ್ತೆ, ಅದನ್ನು ತಗೊಂಡಿದ್ದೀನಿ. ಮತ್ತು ಥ್ರೆಡ್ಡು, ನೀಡಲ್ ತೊಗೊಂಡಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಬ್ಲೌಸ್ ಪೀಸ್ನ ಹೀಗೆ ತೊಗೊಂಡು ಮಧ್ಯಕ್ಕೊಂದು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ನಾನು 4-4 ಇಂಚಿಗೆ ಹೀಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ಹೀಗೆ ನೋಡಿ, ಹೀಗೆ ಇಟ್ಕೊಂಡು 4 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಹೀಗೆ ಇದಿಷ್ಟು ಬ್ಲೌಸ್ಗೆ ಮಾರ್ಕ್ ಮಾಡಿಕೊಂಡು ನೋಡಿ ಹೀಗೆ ಕಟ್ ಮಾಡ್ಕೋಬೇಕು. ನೋಡಿ, ಇದೇ ರೀತಿ ಇಷ್ಟು ಬ್ಲೌಸ್ ಪೀಸ್ನು ನಾನು ಅಂದರೆ ಎರಡು ಕಲರ್ ತೊಗೊಂಡಿದ್ದೀನಲ್ಲ, ಗ್ರೀನು ಮತ್ತು ಮೆರೂನು ಎರಡೂ ಕಟ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಬ್ಲೌಸ್ ಪೀಸ್ನೆಲ್ಲ ನಾನು 4-4 ಇಂಚ್ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಎಲ್ಲ ನಾನು ಮೇಣದ ಬತ್ತೀಲಿ ಸೈಡಿಗೆ ಸುಟ್ಕೊಂಡು ಬಂದಿದ್ದೀನಿ. ಯಾಕೆ ಅಂತಂದರೆ ದಾರ ಬಿಟ್ಟು ಹೋಗಬಾರ್ದಲ್ವ ಆ ಕಡೆ ಈ ಕಡೆ, ಅದಕ್ಕೋಸ್ಕರ ನಾನು ಆಲ್ರೆಡಿ ತುಂಬ ವೀಡಿಯೋದಲ್ಲಿ ಇವಾಗ ತೋರಿಸಿದ್ದೀನಿ, ಅದಕ್ಕೋಸ್ಕರ ಅದನ್ನ ಮತ್ತೆ ಮತ್ತೆ ತೋರಿಸ್ತಾ ಇಲ್ಲ.
ನೋಡಿ ಫ್ರೆಂಡ್ಸ್, ಇವಾಗ ಇದೇ ರೀತಿ ಮೆರೂನು ಮತ್ತು ಗ್ರೀನು ಹೀಗೆ ಎರಡನ್ನೂ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇನ್ನೊಂದೇನು ಮಾಡ್ಕೊಂಡಿದ್ದೀನಿ ಅಂದರೆ, ನೀಟಾಗಿ ಒಂದು ಸಲ ಹೀಗೆ ಇಟ್ಕೊಂಡ್ಬಿಟ್ಟು ಐರನ್ ಮಾಡಿಟ್ಟಿದ್ದೀನಿ. ಹೀಗೆ ಮಧ್ಯಕ್ಕೆ ಫೋಲ್ಡ್ ಮಾಡಿ ಐರನ್ ಮಾಡ್ಕೊಂಡಿದ್ದೀನಿ. ಮತ್ತು ಈ ಲೇಸ್ನು ಸುಮಾರು ನೋಡಿ, ನಿಮಗೆ ಸ್ಕೇಲಲ್ಲೇ ತೋರಿಸ್ಬಿಡ್ತೀನಿ. 15, 32, 30, 38 ಸೆಂಟಿಮೀಟರ್ಗೆ ನಾನು ಈ ಲೇಸ್ನ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಎಲ್ಲ ಲೇಸ್ನೂ ಅಷ್ಟೇ 38 ಸೆಂಟಿಮೀಟ್ರಿಗೆ ಕಟ್ ಮಾಡ್ಕೊಂಡಿದ್ದೀನಿ. ಒಟ್ಟು ನಾನು ಇದಕ್ಕೆ ಈ ರೀತಿದು 3 ರೋಲ್ ಲೇಸ್ನ ತೊಗೊಂಡಿದ್ದೀನಿ. ಎಲ್ಲ 1.5 ಇಂಚ್ದು ಸೈಜು. ಬನ್ನಿ ಫ್ರೆಂಡ್ಸ್, ಇವಾಗ ಬಾಗಿಲು ತೋರಣನ ಸ್ಟಾರ್ಟ್ ಮಾಡಿಬಿಡೋಣವಾ. ನೋಡಿ ಫ್ರೆಂಡ್ಸ್, ದಾರಾನ ಹೀಗೆ ತೊಗೊಂಡಿದ್ದೀನಿ. ನಾನು ಆಲ್ರೆಡಿ ಈ ಪೀಸ್ನ ಎಲ್ಲ ಐರನ್ ಮಾಡಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಈಸಿ ಆಗುತ್ತೆ. ಇಲ್ಲ ಅಂತಂದರೆ ನಿಮಗೆ ಫೋಲ್ಡಿಂಗ್ ಮಾಡ್ತಾ ಮಾಡ್ತಾ ಈ ಥರ ಸುರುಕ್ತಾ ಹೋಗೋದು ಕಷ್ಟ ಆಗಿಬಿಡತ್ತೆ. ಒಂದು ಸಲ ಐರನ್ ಮಾಡ್ಕೊಂಬಿಟ್ರೆ ನೀಟಾಗಿ ನೋಡಿ ಫಾಸ್ಟಾಗಿ ಆಗಿಬಿಡತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಗ್ರೀನ್ ಆಯಿತು. ನೋಡಿ ಫ್ರೆಂಡ್ಸ್, ಗ್ರೀನ್ ಆಯಿತು. ಗ್ರೀನ್ ಆದಮೇಲೆ ಇವಾಗ ಮೆರೂನ್ ಹಾಕ್ತಾಯಿದ್ದೀನಿ. ಫೋಲ್ಡಿಂಗ್ಸ್ ಒಂದು ಕರೆಕ್ಟಾಗಿ ಇದ್ಬಿಟ್ರೆ ನಿಮಗೆ ಈ ತೋರಣ ತುಂಬಾ ಫಾಸ್ಟಾಗಿ ಆಗಿಬಿಡತ್ತೆ ಫ್ರೆಂಡ್ಸ್. ನೋಡಿ, ಮರೂನ್ ಆಯಿತು.
ನೋಡಿ, ಇದನ್ನೆಲ್ಲ ನೀಟಾಗಿ ಒಂದು ಸಲ ಹೀಗೆ ಸರಿ ಮಾಡ್ಕೋಬೇಕು. ಇಲ್ಲ ಕೊನೆಯಲ್ಲಿ ಒಂದು ಸಲ ಸೆಟ್ ಮಾಡಿದರೂ ಆಗತ್ತೆ. ಇವಾಗ ಲೇಸ್ನ ತಗೋತಾ ಇದ್ದೀನಿ ನಾನು. ನೋಡಿ ಫ್ರೆಂಡ್ಸ್, ಲೇಸ್ ಆಯ್ತು. ಇವಾಗ ಲೇಸ್ ಹಾಕಿ ಆದಮೇಲೆ ಮತ್ತೆ ನಾನಿಲ್ಲಿ ಮೆರೂನ್ ಹಾಕಿದ್ನಲ್ಲ, ಈ ಮೆರೂನನ್ನೇ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಮತ್ತೆ ಮೆರೂನ್ ಆದಮೇಲೆ ಮತ್ತೆ ಗ್ರೀನ್ ಹಾಕ್ತಾಯಿದ್ದೀನಿ. ಇದೇ ಥರ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟುದ್ದನ್ನು ನಾನು ರೆಡಿ ಮಾಡಿದ್ದೀನಿ. ಇವಾಗ ನೆಕ್ಸ್ಟು ಇದೇ ಥರದ್ದು ನೋಡಿ ಹೀಗೆ ಮೂರು ಮೂರು ರೆಡಿ ಮಾಡಿದ್ದೀನಿ. ನೋಡಿ ಹೀಗೆ ಹೇಗೆ ಬರುತ್ತೆ. ಇದನ್ನು ನೋಡಿ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು ಒಂದು ಗ್ರೀನ್ ಕಲರ್ ಫಸ್ಟ್ ಏನು ಹಾಕಿರ್ತೀವಲ್ಲ ಅದನ್ನು ಸ್ವಲ್ಪ ಹೀಗೆ ನೋಡಿ ಹೀಗೆ ಸ್ವಲ್ಪ ಸರ್ಸ್ಕೊಂಡು ನಾನಿಲ್ಲಿ ನಾಟ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ಇವಾಗ ಇಲ್ಲ ಆಯ್ತಲ್ವಾ. ನೆಕ್ಸ್ಟು ನೋಡಿ ಇಲ್ಲೂ ಸಹಿತ ನಾನಿಲ್ಲಿ ಸರ್ಸ್ಕೊಂಡು ಇಲ್ಲಿ ನಾಟ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಇದೇ ರೀತಿಯಾಗಿ ಇವೆರಡನ್ನು ಹಾಕ್ತಾಯಿದ್ದೀನಿ.
ನೋಡಿ ಫ್ರೆಂಡ್ಸ್, ಇವಾಗ ಇಷ್ಟ ಆಗಿದೆ. ನೋಡಿ, ಇದೆಲ್ಲ ಕಟ್ಟಿದ ಮೇಲೆ ಈ ರೀತಿ ಕಾಣಿಸುತ್ತೆ ತೋರಣ. ನೋಡಿ ಫ್ರೆಂಡ್ಸ್, ನೆಕ್ಸ್ಟು ಈ ಬೆಲ್ನ ತಗೋತಾ ಇದ್ದೀನಿ. ಹೀಗೆ ದಾರಕ್ಕೆ ಹಾಕ್ತಾಯಿದ್ದೀನಿ 3 ಬೆಲ್ಸು. ಹೀಗೆ ಹಾಕ್ಬಿಟ್ಟು ಇಲ್ಲಿ ನಾಟ್ ಹಾಕ್ತಾಯಿದ್ದೀನಿ. ಹೀಗೆ ಇವಾಗ ಎಕ್ಸ್ಟ್ರಾ ಇರೋ ಥ್ರೆಡ್ಡನ್ನು ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಈ ಬೀಡ್ ಹಾಕ್ತಾಯಿದ್ದೀನಿ, ಮೂರು ಬೀಡ್ಸ್ ಹಾಕ್ತಾಯಿದ್ದೀನಿ. ಇದಾದಮೇಲೆ 2 ಪೈಪು, ನೆಕ್ಸ್ಟು ಮತ್ತೆ 2 ಬೀಡ್ಸು. ನೋಡಿ ಫ್ರೆಂಡ್ಸ್, ಇದು ಹೀಗೆ ಬಂದಿದೆ. ಇದೇ ರೀತಿ ನಾನು ಮತ್ತೊಂದು ಪೀಸ್ನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಇಲ್ಲೊಂದು ಇಲ್ಲೊಂದು ಹಾಕ್ತಾಯಿದ್ದೀನಿ. ಇವಾಗ ಕಟ್ತಾ ಇದ್ದೀನಿ ದಾರನ. ತುಂಬ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿ, ಇವಾಗ ಸೈಡಿಗೆ ನಾನು ಮೊಳೆಗೆ ಸಿಕ್ಸೋದಕ್ಕೆ ಅಂತ ಈ ರೀತಿ ಹಾಕ್ತಾಯಿದ್ದೀನಿ. ಇಲ್ಲ ಅಂತಂದರೆ ಹೀಗೆ ನೋಡಿ, ಹೀಗೆ ಸುತ್ತಕೊಂಡು ಹೀಗೆ ರಿಂಗ್ ಮಾಡಿ ಸಮೇತ ಹಾಕ್ಕೋಬೋದು. ನಾನಿಲ್ಲಿ ಈಸಿ ಆಗಲಿ ಅಂತ ಸ್ವಲ್ಪ ಉದ್ದನಾರು ಬರುತ್ತೆ ಈ ರೀತಿ ಹಾಕಿದರೆ. ಹೀಗೆ ನಾಟ್ ಹಾಕ್ತಾಯಿದ್ದೀನಿ. ಇದು ಎಕ್ಸ್ಟ್ರಾ ಇರೋ ಥ್ರೆಡನ್ನ ಕಟ್ ಮಾಡ್ತಾಯಿದ್ದೀನಿ.
ಈ ಕಡೆನೂ ಹೀಗೆ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇವಾಗ ಸುಂದರವಾದ ಬಾಗಿಲು ತೋರಣ ರೆಡಿಯಾಗಿದೆ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೋತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಿಲ್ಕ್ ಬ್ಲೌಸ್ ಪೀಸ್ನ ಹಾಗೆ ಇಡದೆ ಅಥವಾ ಮತ್ತೆ ಬಂದವರಿಗೆ ಕೊಡ್ತೇನೆ. ನಾವು ಗ್ರ್ಯಾಂಡಾಗಿ ಮನೆಯಲ್ಲೇ ಕಲರ್ ಕಾಂಬಿನೇಷನ್ ನೋಡಿಕೊಂಡು ಈ ರೀತಿ ತೋರಣನ ಸುಂದರವಾಗಿ ಮಾಡಿಕೊಂಡು ನಮ್ಮ ಮನೆ ಬಾಗಿಲನ್ನ ಅಲಂಕರಿಸ್ಕೋಬೋದು. ಈ ವಿಡಿಯೋನ ನೋಡಿಬಿಟ್ಟು ನೀವು ಈ ರೀತಿ ತೋರಣ ಮಾಡಿಬಿಟ್ಟು ನಿಮ್ಮನೆ ಬಾಗಿಲನ್ನ ಗ್ರ್ಯಾಂಡಾಗಿ ಮಾಡ್ಕೊಳ್ಳಿ. ಇವಾಗಂತೂ ಬರ್ತಾ ಇರೋದು ದೀಪಾವಳಿ ಹಬ್ಬ ಅಲ್ವಾ, ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ನಿಮ್ಮನೆ ಬಾಗಿಲು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ರೀತಿಯ ಒಂದು ಬಾಗಿಲು ತೋರಣನ ಮಾಡ್ಬೋದು ಅನ್ನೋದನ್ನು ಶೇರ್ ಮಾಡಿ, ಅವರಿಗೂ ಸಹ ಇದರಿಂದ ಸಹಾಯ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye, thank you for watching friends.